Beyond ಹೆಡ್ಲೈನ್ಸ್ಗೆ ಸ್ವಾಗತ. ಗ್ರಾಮ ಪಂಚಾಯಿತಿಗಳಲ್ಲಿ ಸ್ವಚ್ಛ ವಾಹಿನಿ ವಾಹನ ಚಾಲಕರನ್ನ ಹಾಗೂ ಕಸ ಸಂಗ್ರಹಣೆ ಮತ್ತು ವಿಂಗಡಣೆಗೆ ಜಿಪಿಎಲ್ಎನ್ ಅಥವಾ ಸ್ವಸಹಾಯ ಸಂಘದ ಸದಸ್ಯರುಗಳನ್ನು ಗ್ರಾಮ ಪಂಚಾಯಿತಿಗಳು ಗುರುತಿಸಿ ಅವರಿಗೆ ಚಾಲನಾ ತರಬೇತಿ ಮತ್ತು ತ್ಯಾಜ್ಯ ನಿರ್ವಹಣಾ ಪ್ರಕ್ರಿಯೆಗೆ ಪೂರಕವಾದ ತರಬೇತಿ ನೀಡಿರುವ ಪರಿಣಾಮ ಮಹಿಳೆಯರು ಸ್ಥಳೀಯವಾಗಿ ತಮ್ಮ ಆರ್ಥಿಕ ಜೀವನವನ್ನು ಕಟ್ಟಿಕೊಂಡಂತಾಗಿದೆ. swachhbharat ಯೋಜನೆ ನಗರ ಮತ್ತು ಗ್ರಾಮೀಣ ಭಾಗದಲ್ಲಿ ಅನೇಕ ಕಾರ್ಯಕ್ರಮಗಳ ಮೂಲಕ ಸ್ವಚ್ಛ ಸ್ವಚ್ಛಂದದ ಪರಿಸರ ರೂಪಿಸುತ್ತಿರುವ ಜೊತೆಗೆ ಮಹಿಳಾ ಆರ್ಥಿಕ ಸಬಲೀಕರಣಕ್ಕೂ ದಾರಿ ಮಾಡಿಕೊಡಲಾಗಿದೆ. ಈ ಮಾಹಿತಿ ಬಗ್ಗೆ ನಿಮಗೊತ್ತಾ? ಇದರ ಬಗ್ಗೆ ಈ ವಿಡಿಯೋದಲ್ಲಿ ತಿಳಿಸ್ತೀನಿ. ಅದಕ್ಕೂ ಮುನ್ನ ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಈ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸೋ ಮೂಲಕ ಹೊಸ ವಿಡಿಯೋಗಳ ನೋಟಿಫಿಕೇಶನ್ ಪಡೆಯಿರಿ. ಸ್ವಚ್ಛಭಾರತ್ನಿಂದ ಮಹಿಳಾ ಸಬಲೀಕರಣ ಹೇಗೆ ಅಂತ ಅಚ್ಚರಿಯಾದರೂ swachhbharat ಮಿಷನ್ ಗ್ರಾಮೀಣ ಯೋಜನೆ ಮಾರ್ಗಸೂಚಿ ಎರಡು ಎಂಥದ್ದೊಂದು ಸುವರ್ಣಾವಕಾಶವನ್ನ ಸ್ತ್ರೀ ಶಕ್ತಿಗೆ ನೀಡಿದ್ದು, ರಾಜ್ಯದ ಎಲ್ಲ ಗ್ರಾಮ ಪಂಚಾಯಿತಿಗಳ ವ್ಯಾಪ್ತಿಯಲ್ಲೂ ಮಹಿಳೆ ಗ್ರಾಮದ ಸ್ವಚ್ಛತಾ ಸೇವೆಯ ಜೊತೆಗೆ ಸದ್ದಿಲ್ಲದೆ ಇದನ್ನೇ ದುಡಿಮೆಗೂ ಹಾದಿ ಕಂಡುಕೊಂಡಿದ್ದಾರೆ. ಗ್ರಾಮೀಣ ಭಾಗದಲ್ಲಿ ಘನತ್ಯಾಜ್ಯ ನಿರ್ವಹಣೆಗೆ ಯೋಜನೆಯಡಿ ಮಹಿಳೆಯರನ್ನ ತೊಡಗಿಸಿಕೊಳ್ಳಲಾಗ್ತಾ ಇದೆ. ಮಾರ್ಗಸೂಚಿ ಅನ್ವಯ ಮಹಿಳೆಯರಿಗೆ ಜವಾಬ್ದಾರಿ ನೀಡಿ ಗ್ರಾಮದ ಸ್ವಚ್ಛತೆ ಕಾಪಾಡುವುದರ ಜೊತೆಗೆ ಅವರ ಆರ್ಥಿಕ ಸಬಲೀಕರಣದ ಸಾಧ್ಯತೆಯನ್ನ ತೆರೆದಿಡಲಾಗಿದೆ. ಘನತ್ಯಾಜ್ಯ ನಿರ್ವಹಣೆಗೆ ನೇರ ನೇಮಕಾತಿ ಬದಲು ಮಹಿಳಾ ಸ್ವಸಹಾಯ ಸಂಘಗಳು ಅಥವಾ ಸಂಜೀವಿನಿ ಪಂಚಾಯಿತಿ ಮಟ್ಟದ ಒಕ್ಕೂಟದ ಜೊತೆ ಗ್ರಾಮ ಪಂಚಾಯಿತಿಗಳು ಒಪ್ಪಂದ ಮಾಡಿಕೊಳ್ಳುವ ಮೂಲಕ ಯೋಜನೆ ಅನುಷ್ಠಾನಗೊಳಿಸಲಾಗಿದೆ. ಗ್ರಾಮ ಪಂಚಾಯಿತಿಗಳು ಜಿಪಿಎಲ್ಎಫ್ ಅಥವಾ ಸ್ವಸಹಾಯ ಸಂಘದೊಂದಿಗೆ ಘನ ತ್ಯಾಜ್ಯ ಸಂಗ್ರಹಣೆ, ಸಾಗಾಣಿಕೆ, ವಿಲೇವಾರಿ, ನಿರ್ವಹಣೆ ಕುರಿತಂತೆ ಕರಾರು ಒಪ್ಪಂದವನ್ನ ಮಾಡಿಕೊಂಡು ಒಕ್ಕೂಟದ ಒಬ್ಬರು ಸದಸ್ಯರಿಗೆ ವಾಹನ ಚಾಲನಾ ತರಬೇತಿ ಮತ್ತು ಘನ ತ್ಯಾಜ್ಯದ ವೈಜ್ಞಾನಿಕ ನಿರ್ವಹಣೆ ಕುರಿತಾದ ಕನಿಷ್ಠ ಇಬ್ಬರು ಅಥವಾ ಅಗತ್ಯವಿರುವ ಮಾನವ ಸಂಪನ್ಮೂಲಕ್ಕೆ ಅನುಗುಣವಾಗಿ ಒಕ್ಕೂಟದವರಿಗೆ ತರಬೇತಿಯನ್ನ ನೀಡಿ ನಿರ್ವಹಣೆಯ ಸಂಪೂರ್ಣ ಜವಾಬ್ದಾರಿ ವಹಿಸಿ ಅಗತ್ಯ ಮೂಲಭೂತ ಸೌಕರ್ಯ, ಮಾರ್ಗದರ್ಶನ ನೀಡಲಾಗ್ತಿದೆ. ಮಾರ್ಗಸೂಚಿ ಪ್ರಕಾರ ಜಿಪಿಎಲ್ಎ ಸ್ವಸಹಾಯ ಸಂಘಗಳು ಆರ್ಥಿಕ ಸುಸ್ಥಿರತೆ ಸಾಧಿಸುವವರೆಗೆ ಗ್ರಾಮ ಪಂಚಾಯಿತಿಗಳು ಆಯವ್ಯಯ ಲೆಕ್ಕಾಚಾರದ ಆಧಾರದ ಮೇಲೆ ಕಾರ್ಯಸಾಧ್ಯತೆಯ ಅಂತರ ನಿಧಿಯನ್ನ ಜಿಪಿಎಲ್ಎ ಸ್ವಸಹಾಯ ಸಂಘಗಳಿಗೆ ನೀಡಬೇಕು. ಘನತ್ಯಾಜ್ಯ ನಿರ್ವಹಣೆಯಲ್ಲಿ ತೊಡಗಿರುವ ಪ್ರತಿಯೋರ್ವ ಒಕ್ಕೂಟದ ಸದಸ್ಯರಿಗೆ ಕನಿಷ್ಠ ಮಾಸಿಕ ಐದು ಸಾವಿರ ರೂಪಾಯಿ ಮತ್ತು ಗರಿಷ್ಠ ಏಳು ಸಾವಿರದ ಐನೂರು ರೂಪಾಯಿ ಗೌರವಧನ ನೀಡೋದು. ಒಂದು ವೇಳೆ ಗ್ರಾಮ ಪಂಚಾಯಿತಿಯಲ್ಲಿ ಹೆಚ್ಚು ಗೌರವಧನ ನೀಡಲು ಸಾಮರ್ಥ್ಯವಿದ್ದರೆ ಅಂತಹ ಗ್ರಾಮ ಪಂಚಾಯಿತಿಗಳು ಹೆಚ್ಚು ಗೌರವಧನ ನೀಡುವ ಅವಕಾಶವೂ ಇದೆ.
ಮಹಿಳಾ ಸ್ವಸಹಾಯ ಸಂಘಗಳು ಒಕ್ಕೂಟದ ಕೆಲವು ಮಹಿಳೆಯರು ಮಾತ್ರ ಗೌರವಧನ ಪಡೆದು ತ್ಯಾಜ್ಯ ನಿರ್ವಹಣೆಯ ಪ್ರಕ್ರಿಯೆಯಲ್ಲಿ ತೊಡಗಿಸಿಕೊಂಡಿದ್ದಾರೆ. ಒಕ್ಕೂಟದ ಇನ್ನೂ ಹಲವಾರು ಬಡ ಮಹಿಳೆಯರ ಜೀವನೋಪಾಯಕ್ಕಾಗಿ ಅನೇಕ ಬಗೆಯ ಆರ್ಥಿಕ ಚಟುವಟಿಕೆಗಳನ್ನು ಸ್ವಚ್ಛ ಸಂಕೀರ್ಣ ನಿರ್ವಹಣಾ ಘಟಕಗಳಲ್ಲಿ ಕೈಗೊಳ್ಳಬಹುದು. ತ್ಯಾಜ್ಯ ವಸ್ತುಗಳನ್ನು ಬಳಸಿ ಉಪ ಉತ್ಪನ್ನಗಳನ್ನು ತಯಾರಿಸುವ ಅಥವಾ ತ್ಯಾಜ್ಯ ವಸ್ತುಗಳನ್ನು ಹೆಚ್ಚು ಸಂಸ್ಕರಿಸದೆ ಹಾಗೆಯೇ ಬಳಸಿ ಆದಾಯ ಗಳಿಸುವ ಚಟುವಟಿಕೆ, ಹೂವಿನ ತ್ಯಾಜ್ಯದಿಂದ ಅಗರಬತ್ತಿಯನ್ನ ತಯಾರಿಸುವುದು, ಹಸಿ ತ್ಯಾಜ್ಯವನ್ನು ಬಳಸಿ ಹಂದಿ ಕೋಳಿ ಸಾಕಾಣಿಕೆ, ಪೌಷ್ಟಿಕ ಕೈತೋಟ, ಔಷಧಿ ಗಿಡಗಳ ಕೈತೋಟ, ಮರುಬಳಕೆ ವಸ್ತುಗಳ ತಯಾರಿಕೆ ಸಹಿತ ಹೆಚ್ಚುವರಿ ಆದಾಯ ಗಳಿಕೆ ದಾರಿಯನ್ನು ಕಂಡುಕೊಳ್ಳುವ ಅವಕಾಶ ಕೂಡ ಇದೆ. ತ್ಯಾಜ್ಯದಿಂದ ತಯಾರಿಸಿದ ಮರುಬಳಕೆ ವಸ್ತುಗಳಿಗೆ ಮಾರುಕಟ್ಟೆ ಸೌಲಭ್ಯವನ್ನು ಒದಗಿಸಿ ಬರುವ ಆದಾಯವನ್ನು ಒಕ್ಕೂಟಗಳು ಸಂಗ್ರಹಿಸಿ ಚಟುವಟಿಕೆಯಲ್ಲಿ ಕಾರ್ಯನಿರ್ವಹಿಸಿದ ಮಹಿಳೆಯರಿಗೆ ಹಂಚಬಹುದು. ಈ ತ್ಯಾಜ್ಯ ನಿರ್ವಹಣೆ ಪ್ರಕ್ರಿಯೆಯ ಸದುಪಯೋಗವೂ ಕೂಡ ಮಹಿಳಾ ಆರ್ಥಿಕ ಸಬಲೀಕರಣಕ್ಕೆ ದಾರಿ. ತ್ಯಾಜ್ಯ ನಿರ್ವಹಣೆಯ ಪ್ರಕ್ರಿಯೆಯಲ್ಲಿ ಸ್ವಸಹಾಯ ಸಂಘದ ಸ್ಥಳೀಯ ಮಹಿಳೆಯರೇ ತೊಡಗಿಸಿಕೊಂಡಿರೋದ್ರಿಂದ ಈ ತ್ಯಾಜ್ಯ ನಿರ್ವಹಣೆ ಪ್ರಕ್ರಿಯೆಗೆ ಹೆಚ್ಚು ಬಲ ಬಂದಂತಾಗಿದೆ ಹಾಗೂ ಮಹಿಳಾ ಆರ್ಥಿಕ ಸಬಲೀಕರಣಕ್ಕೆ ಸಾಕ್ಷಿಯಾಗಿದೆ ಅಂತ ಹೇಳಬಹುದು. ಈ ಬಗ್ಗೆ ನಿಮ್ಮ ಅಭಿಪ್ರಾಯ ಏನು ಅನ್ನೋದನ್ನು ಕಾಮೆಂಟ್ ಮಾಡಿ. ಇನ್ನೊಮ್ಮೆ ಸ್ಮಾಲ್ ರಿಕ್ವೆಸ್ಟ್, ನೀವಿನ್ನೂ ನಮ್ಮ ಚಾನಲ್ಗೆ ಸಬ್ಸ್ಕ್ರೈಬ್ ಆಗಿಲ್ಲ ಅಂತಾದರೆ ಕೂಡಲೇ ಸಬ್ಸ್ಕ್ರೈಬ್ ಆಗಿ ಬೆಲ್ ಐಕಾನ್ ಕ್ಲಿಕ್ಕಿಸೋದನ್ನು ಮರಿಬೇಡಿ.